ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ಲ ಗಣ್ಯರೇ ಹಾಗೂ ನನ್ನೂರಿನ ಎಲ್ಲ ಮಾತೆಯರೇ ಹಾಗೂ ಬಂಧುಗಳೇ, ಇದೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ. ಜೊತೆಗೆ ಈ ಒಂದು ಶಿಬಿರಕ್ಕೆ ನೂರ ಮೂವತ್ತಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡಿದ್ದೀರಿ. ನಮಗೆ ಅತಿ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಎರಡು ತಿಂಗಳಲ್ಲಿ ನಮ್ಮ ಸರೌಂಡಿಂಗ್ ಮೂರು ಶಿಬಿರಗಳು ನಡೆದಿದ್ದಾವೆ. ಒಂದು ಮಗಿಮನಹಳ್ಳಿಯಲ್ಲಿ, ಎರಡು ಹಂಪಾಪಟ್ಟಣದಲ್ಲಿ, ದೃಷ್ಟಿ ಐ ದೃಷ್ಟಿಯವರಿಂದ ಮತ್ತು ಅಗರಿಬೊಮ್ಮನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ. ಆದ್ರೂ ಕೂಡ ನಮ್ಮ ಒಂದು ವೈಶ್ಯ ಜನಾಂಗದ ಉದ್ಯೋಗ ವ್ಯಾಪಾರ ನಾವು ಸಾಕಷ್ಟು ಪ್ರಚಾರ ಮಾಡಿದ್ವಿ, ಜನರಿಗೆ ಅಪ್ರೋಚ್ ಮಾಡಿದ್ವಿ. ಅದಕ್ಕೆ ತಕ್ಕಂತೆ ಇಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥ ಶಿಬಿರಾರ್ಥಿಗಳು ತಮ್ಮ ಹೆಸರನ್ನ ನೋಂದಾಯಿಸ್ಕೊಂಡಿದ್ದೀರಿ. ಅಂದ್ರೆ ನಾವು ಯಾವುದೇ ಒಂದು ಸೇವೆಯನ್ನ ಮಾಡಿದ್ರೆ ಅದು ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕು ಅಂತ. ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಒಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಶಿಬಿರಗಳನ್ನ ನಡೆಸೋದ್ರಿಂದ ಇಲ್ಲಿರ್ತಕ್ಕಂಥ ಬಡ ಜನರಿಗೆ ಬಹಳ ಅನುಕೂಲ ಆಗ್ತದೆ. ಇಂಥ ಕೆಲಸಗಳಿಗೆ ನಮ್ಮ ಒಂದು ವೈಶ್ಯ ಸಮಾಜ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರ ಒಂದು ಮಾತಾ ಸೇವಾ ಟ್ರಸ್ಟ್, ನಮ್ಮ ಮತ್ತು ವಾಸವಿ ಸೇವಾ ಸಮಿತಿ ಹೊಸಪೇಟೆ ಎಲ್ಲರೂ ಕೂಡ ಸಹಕಾರದಿಂದ ಈ ಒಂದು ಶಿಬಿರವನ್ನು ನಡೆಸ್ತಾ ಇದೀವಿ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಶಿಬಿರಕ್ಕೆ ಶೋಭೆಯನ್ನು ತಂದಿದ್ದೀರಾ. ಇಲ್ಲಿ ನಿಮಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಶ್ರೀನಿವಾಸ್ ದೇಶಪಾಂಡೆ ಅವರಿಗೆ ಹಾಗೂ ಈ ಒಂದು ಕಾರ್ಯದಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಸ್ಥೆಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ವಾಸವಿ ಯುವಜನ ಸಂಘಕ್ಕೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಗೌರವ ಸಮರ್ಪಣೆ ಸಲ್ಲಿಸೋಣ. ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಈ ಕ್ಷಣದಲ್ಲಿ ನಾನು ಹೇಳೋದಿಷ್ಟೇ, ಮಾತಾ ಸೇವಾ ಟ್ರಸ್ಟ್ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅಸ್ತಿತ್ವಕ್ಕೆ ಬಂತು. ಆ ಕ್ಷಣದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇದೇ ಒಂದು ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ರು. ಈ ಉದ್ಘಾಟನೆಗೆ ವಿಶೇಷ ಆಹ್ವಾನಿತರಾಗಿ ಮಾತಾ ಮಂಜಮ್ಮ ಜೋಗ್ತಿನ ಕರೆಸಿದ್ದೆ. ನನ್ನ ಹೆಸರು ಮಾತಾ ಮಂಜಮ್ಮ, ನಿಮ್ಮ ತಾಯಿನೂ ಶ್ರೀಮಾತೆ, ಜೊತೆಗೆ ನೀನು ಕಾರ್ಯಕ್ರಮ ಹಮ್ಮಿಕೊಂಡಂತ ಸ್ಥಳ ಸಹಿತನು ಮಾತಾ ಕನಿಕಾ ಪರಮೇಶ್ವರಿ. ಇವ್ರ ಮೂವರ ಆಶೀರ್ವಾದ ಈ ಒಂದು ಟ್ರಸ್ಟ್ ಮೇಲೆ ಇರ್ತೈತಿ. ನೀನು ಪ್ರತಿ ವರ್ಷ ಇಪ್ಪತ್ನಾಲ್ಕನೇ ತಾರೀಕು ನೀನು ಈ ಕಾರ್ಯಕ್ರಮನ, ವೇದಿಕೆ ಕಾರ್ಯಕ್ರಮ ವಿಶೇಷವಾಗಿ ನೀನು ನಡ್ಸ್ಕೊಂಡು ಹೋಗಂತಂದೇಳಿ ಮಂಜಮ್ಮ ಜೊತೆಗೆ ನಾವು ಆಹ್ವಾನ ಕೊಡಕ್ ಹೋದಾಗ ಆಶೀರ್ವಾದ ಮಾಡಿದ್ರು.
ಆ ಒಂದು ಸಂದರ್ಭದಲ್ಲಿ ದಿವಂಗತ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಶೆಟ್ಟಿ ಹಂಪಪಣ್ಣ ಗ್ರಾಮದವರು, ಈಗ ಹೊಸಪೇಟೆಯಲ್ಲಿ ಅವರು ವಾಸ ಮಾಡಿರ್ತಾರೆ. ಅವ್ರ ಮಕ್ಕಳು, ಅವರ ಹೆಮ್ಮೆಯ ಪುತ್ರ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಚಪ್ಪಾಳೆ ತಟ್ಟಕ್ಕೆ ಸಹಿತ ಒಂದು ವಿಶೇಷ ಕಾರಣ ಇರ್ತದೆ. ನಾನು ಸುಮ್ಮನೆ ಚಪ್ಪಾಳೆ ತಟ್ಟಕ್ಕೆ ಯಾರಿಗೂ ಹೇಳಲ್ಲ. ಯಾಕೆ ಈ ಮಾತನ್ನು ಹೇಳ್ತಂದ್ರೆ, ಒಂದು ಐವತ್ತು ರೂಪಾಯಿ ಶಾಲು, ಐವತ್ತು ರೂಪಾಯಿ ಹಾರ ಖರ್ಚು ಮಾಡಿದ್ದು ನೂರಾರು ರೂಪಾಯಿ ನಾನು ಅಷ್ಟೇ. ಆ ನೂರು ರೂಪಾಯಿ ಶಕ್ತಿ ಎಂತದೈತೆ ಅನ್ನೋದು ಎರಡು ನಿಮಿಷ ನಾನು ಹೇಳ್ತೀನಿ. ಅಯ್ಯೋ, ನೀನು ವೇದಿಕೆ ನಾನು ಕರೀದೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು, ನನ್ನ ಏನ್ ನೋಡಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡೆ ನನಗೆ? ಇಲ್ಲಪ್ಪ, ನೀನು ಒಬ್ಬ ಗ್ರಾಮದ ಹೆಮ್ಮೆಯ ಪುತ್ರ, ಮುಂದೆ ಒಂದು ದಿನ ನಿನ್ನಿಂದ ಏನಾದ್ರೂ ಕೊಡುಗೆ ಸಿಗ್ತದೆ ಅಂತಂದೇಳಿ ಸನ್ಮಾನ ಇಟ್ಕೊಂಡೆ ಅಂತ ನಾನು ಹಳೆಯ ಮಾವ ಸಂಬಂಧ ನನ್ನ ನಾವು ಅಣ್ಣ ಮಾವನ ನಕಲಿ ಮಾಡಿದೆ. ಅದು ಯಾ ಈ ಮಟ್ಟಕ್ಕೆ ಯಾಕೆ ತಾಣ್ ಬಂತಂದ್ರೆ, ಅವ್ರ ಮನಸ್ಸಿನಲ್ಲಿ ಏನ್ ಬೇರೆ ಅಂತ ಗೊತ್ತಲ್ಲ. ಅಳಿಯ ನಿನ್ನಿಂದ ನನಗೆ ಸನ್ಮಾನ ಸಿಕ್ತು, ಜೊತೆಗೆ ಮಂಜಮ್ಮ ಜೊತೆ ಆಶೀರ್ವಾದ ಸಹಿತ ಆ ಕ್ಷಣದಲ್ಲಿ ನನಗೆ ಸಿಕ್ತು, ನಿನಗೆ ಏನಾದ್ರೂ ಒಂದು ಕೊಡುಗೆ ಕೊಡ್ತೀನಿ ಅಂದ. ಏನ್ ಕೊಡುಗೆ ಕೊಡ್ತೀವ ಮಾವ? ಐವತ್ತು ಸಾವಿರ ಕೊಡ್ತೀವ, ಲಕ್ಷ ಕೊಡ್ತೀವಿ ಅಂತ ಅವತ್ತಿನ ದಿನ ಜೋಕ್ ಮಾಡಿದೆ ನಾನು. ಅಯ್ಯ, ನಿನಗೆ ಏನ್ ಬೇಕು ಅದು ಅಂದ. ನಾನು ಹೇಳಿದೆ, ನಿನ್ನ ಬಂಗಾರ ಬೇಡ, ಬೆಳ್ಳಿ ಬೇಡ, ಐವತ್ತು ಸಾವಿರ ಬೇಡ, ಐದು ಲಕ್ಷ ಬೇಡ, ನೀನು ಏನಾದ್ರೂ ಕೊಡುಗೆ ಕೊಡ್ತೀನಿ ಅನ್ನೋದಾತಂದ್ರೆ ಅದು ಹಂಪಾಪಣ್ಣ ಸಮಾಜಕ್ಕೆ ಕೀರ್ತಿ ತರುವಂತಹ ಕೆಲಸ ನಿನ್ನಿಂದ ಆಗ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಯಾಕೆ ಇಷ್ಟಪಡ್ತೀನಿ ಅಂದಾಗ, ಅವತ್ತಿನ ಒಂದು ಸಣ್ಣ ಸನ್ಮಾನ ಇವತ್ತು అందರಿಗೆ ಬೆಳಕು ಕೊಡುವಂತ ಕಾರ್ಯಕ್ರಮ ಆಯ್ತು ಹಂಪಾಪಣ್ಣದಾಗ.
ವೇದಿಕೆ ಮೇಲೆ ಅಲಂಕೃತರಾಗಿರ್ತಕ್ಕಂಥ ಎಲ್ಲರಿಗೂ ಹಿರಿಯರಿಗೆ ನನ್ನ ನಮಸ್ಕಾರಗಳು. ಈ ಒಂದು ಶಿಬಿರ ಆಯೋಜನೆ ಮಾಡೋದಕ್ಕೆ ಸ್ಫೂರ್ತಿ ಕೊಟ್ಟಿದ್ದು ಮಾತಾ ಸೇವಾ ಟ್ರಸ್ಟ್ನ ಆ ಒಂದು ನನಗೆ ಸನ್ಮಾನ ಮಾಡಿದ್ರು. ಸನ್ಮಾನ ಮಾಡಿದ್ರು, ನನಗೆ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ಹಾಕಿಬಿಟ್ರು ನನ್ನ ಮೇಲೆ. ಜವಾಬ್ದಾರಿ ಹಾಕಿದ್ದಕ್ಕಾಗಿಯೇ ನಾನು ಅವತ್ತೇ ಅಲ್ಲಿ ಮಾತು ಕೊಟ್ಟು ಹೋಗಿದ್ದೆ. ಆ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಒಂದು ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಹಾಗೂ ಚಿಕಿತ್ಸಾ ಶಿಬಿರವನ್ನು ಇಲ್ಲಿ ನಾನು ಹಂಪಾಪಟ್ಟಣ ಗ್ರಾಮಕ್ಕೆ ಕೊಡ್ಬೇಕಂತೇಳಿ ಅವತ್ತೇ ಮಾತು ಕೊಟ್ಟು ಹೋಗಿದ್ದೆ ನಾನು. ಆ ಒಂದು ಮಾತನ್ನು ಇವತ್ತು ಸಂಕಲ್ಪದ ಇವತ್ತು ನಮಗೆ ಕೂಡಿ ಬಂದೈತೆ. ನಮ್ಮ ತಂದೆಯವರ ಸವಿ ನೆನಪಿಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನನ್ನೂರು, ನಮ್ಮ ಗ್ರಾಮ, ನಮ್ಮ ಜನ, ಈ ಒಂದು ನಮ್ಮ ಜನರಿಗೆ ಏನಾದರೂ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಆಸೆ ಬಹಳ ಬಹಳ ದಿನದಿಂದ ಇತ್ತು. ನಾನು ಬ್ಲಡ್ ಡೊನೇಟ್ ಮಾಡಿಸ್ತೀನಿ. ಆ, ಯಾರಿಗಾದ್ರೂ ಬ್ಲಡ್ ಡೊನೇಟ್ ಬೇಕಾದ್ರೆ ಮಾತ್ರ ಬರ್ತಾರೆ, ನನ್ನ ಹತ್ರ ಬ್ಲಡ್ ಡೊನೇಟ್ ಮಾಡಿಸ್ಕೊಂತಾರೆ, ತಗೊಂಡು ಹೋಗ್ತಾರೆ, ಅವ್ರ ಕಾರ್ಯ ಅವ್ರು ಮಾಡ್ಕೊಂತಾರೆ, ಅವ್ರು ಆರಾಮ ಹಾಕಿ ಬರ್ತಾರೆ. ಆದ್ರೆ ಬಹಳಷ್ಟು ಜನರನ್ನ ನಾನು ನೋಡಿದೀನಿ, ಕಣ್ಣು ಕಾಣಲ್ಲಪ್ಪ ಅಂತಾರ, ಕೋಲ್ ಕಂಡು ಅಡ್ಡಾಕತ್ತಿದ್ರು. ಅದನ್ನೆಲ್ಲ ನೋಡಿ ನನಗೆ ಇಲ್ಲಿ ನಾನು ಚಿಕಿತ್ಸಾ ಶಿಬಿರ ಮಾಡಿಸ್ಲೇಬೇಕಂತೇಳಿ ಪಣ ತೊಟ್ಟು ಆ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ವಿ. ತಾವೆಲ್ಲರೂ ಅದರ ಉಪಯೋಗ ತಗಬೇಕು. ಡಾಕ್ಟರ್ ಏನ್ ಮಾರ್ಗದರ್ಶನ ಕೊಡ್ತಾರೆ ಅದ್ರ ಪ್ರಕಾರ ಎಲ್ಲರೂ ಆ ಡಾಕ್ಟರ್ ಮಾರ್ಗದರ್ಶನದಂತೆ ಎಲ್ಲರೂ ಕಣ್ಣನ್ನು ಆರೈಕೆ ಮಾಡ್ಕೊಳ್ಳಿ. ಎಲ್ರಿಗೂ.
ಅಪಾರ ಅಂತ ಹೇಳ್ಬೋದು.
ಸುಮಾರು ಕಣ್ಣಿನ ತಪಾಸಣಾ ಶಿಬಿರಗಳು ಈ ಊರಲ್ಲಿ, ಅಕ್ಕಪಕ್ಕದ ಊರಲ್ಲಿ ಆಗಿರ್ತದೆ. ಸಾಮಾನ್ಯವಾಗಿ ಅವ್ರು ಬರ್ತಾರೆ, ನಿಮ್ ಕಣ್ಣಿನ ಚೆಕ್ ಮಾಡಿ ಹೋಗ್ಬಿಡ್ತಾರೆ. ಆದ್ರೆ ನಾವು ನಾವು ಸಂಕಲ್ಪ ಮಾಡಿದ್ದೇನು, ಇವರಿಗೆ ಬರೀ ಆ ಥರ ಆಗೋದು ಬೇಡ, ಕಣ್ಣಿನ ದೃಷ್ಟಿ ತರಿಸ್ಬೇಕು ಅವರಿಗೆ, ಅವ್ರಿಗೆ ಕಣ್ಣು ಕಾಣೋ ಹಾಗೆ ಮಾಡಬೇಕು. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ವಿ. ಹಾಗೇನೆ ನಮ್ಮ ಶ್ರೀನಿವಾಸ್ ದೇಶಪಾಂಡೆ ಡಾಕ್ಟರ್ ಸುಮಾರು ಈ ತರದ ಸೇವೆಗಳನ್ನ ಸುಮಾರು ಹತ್ತು ಸಾವಿರಕ್ಕಿಂತ ಅಧಿಕ ಜನಗಳಿಗೆ ಈ ಸೇವೆಯನ್ನ ಸಲ್ಲಿಸಿದ್ದಾರೆ, ಅವರಿಗೆ ದೃಷ್ಟಿಯನ್ನ ಕೊಟ್ಟಿದ್ದಾರೆ. ಐವತ್ತು ಸಾವಿರ ಸಾರಿ ಐವತ್ತು ಸಾವಿರ ಜನಗಳಿಗೆ ಕಣ್ಣಿನ ಆಪರೇಷನ್ ಅನ್ನ ಮಾಡಿದ್ದಾರೆ, ಅವರಿಗೆ ದೃಷ್ಟಿಯನ್ನ ತರಿಸ್ಕೊಟ್ಟಿದ್ದಾರೆ. ಈ ಒಂದು ಸೇವೆಯನ್ನ ನಮ್ಮ ಹೊಸಪೇಟೆಯಲ್ಲಿರುವಂತಹ ಡಾಕ್ಟರ್ ಈ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೇತ್ರಲಕ್ಷ್ಮಿ ಕಣ್ಣಿನ ಆಸ್ಪತ್ರೆ, ಅಶ್ವಿನಿ ಕಣ್ಣಿನ ಆಸ್ಪತ್ರೆ ಅಂತೇಳಿ ಅವರು ಇದು ಮಾಡ್ಕೊಂಡು ಹಾಸ್ಪಿಟಲ್ ನಡೆಸ್ತಾ ಇದ್ದಾರೆ. ಅವರು ಸಂಪೂರ್ಣ ಸಹಕಾರ. ಈ ಕ್ಯಾಂಪ್ ಸುಮಾರು ನಾಲ್ಕನೇ ಕ್ಯಾಂಪ್ ನಾವು ಮಾಡ್ತಾ ಇದ್ದಾರೆ.
ಸಕಲ ಗಣ್ಯರಿಗೂ, ಕೇಂದ್ರ ಬಿಂದುವಾಗಿರ್ತಕ್ಕಂಥ ಡಾಕ್ಟರ್ ದೇಶಪಾಂಡೆ ಅವರಿಗೂ, ಎಲ್ಲಕ್ಕಿಂತ ಹೆಚ್ಚಾಗಿ ಮಾತೆಯರು ಮತ್ತು ಮಹನೀಯರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಆಗಮಿಸಿದ್ದೀರಿ, ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಎರಡೇ ನಿಮಿಷದಲ್ಲಿ ಹೆಚ್ಚು ಮಾತಾಡಿದ ಅವಕಾಶ ನಾನು ತಗೊಳ್ಳಲ್ಲ. ಮುಖ್ಯವಾಗಿ ಎರಡೇ ವಿಚಾರ, ಎರಡೇ ನಿಮಿಷ. ಒಂದನೆಯದು, ಈ ಮುಂಚೆ ಆಯೋಜಕರು ಹೇಳಿದರು, ಡಾಕ್ಟರ್ ದೇಶಪಾಂಡೆ ಅವರು ಐವತ್ತು ಸಾವಿರ ಜನರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನನಗೆ ಅತ್ಯಂತ ಸಂತೋಷದ ಸಂಗತಿ. ನನಗಿಂತ ಹೆಚ್ಚು ಅವರಿಗೆ ಸಂತೋಷವಾಗಿರ್ತದೆ. ನಮ್ಮ ಸಂಸ್ಕೃತದಲ್ಲಿ ಹೇಳ್ತೇವೆ ನಾವು, ಪುರೋಹಿತರಾದ ಕಾರಣ ಜಾತಕದಲ್ಲಿ ನಾವು ಬರೆಯುವಾಗ ಬ್ರಹ್ಮ ಕರೋತು ದೀರ್ಘಾಯು ವಿಷ್ಣು ಕರೋತಿ ಸಂಪದಾಂ ಹರೋ ರಕ್ಷತು ದೇವಾನಾಂ ಯಸ್ಯೇಷಾಂ ಜನ್ಮ ಪತ್ರಿಕಾ. ಬ್ರಹ್ಮದೇವರು ನಮ್ಮ ಈ ಮನುಷ್ಯ ಜನ್ಮವನ್ನು ಭೂಮಿ ತಳ್ಳಿದಾಗ ಎಲ್ಲ ಅವಯವಗಳನ್ನು ಸರಿಯಾಗಿ ಕಳಿಸಿರ್ತಾನೆ. ನಮ್ಮ ಪೂರ್ವಕರ್ಮದ ದೋಷದಿಂದ ಏನಾದರೂ ಲೋಪದೋಷ ಆಗಿದ್ರೆ ಕೆಲವೊಂದು ಲೋಪ ಮಾಡಿ ಕಳಿಸಿರ್ತಾನೆ. ಅದೇ ಪ್ರಕಾರವಾಗಿ ಐವತ್ತು ಸಾವಿರ ಜನರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಕನಿಷ್ಠ ನಲವತ್ತು ಸಾವಿರ ಜನರಿಗೆ ಆದರೂ ಕೂಡ ದೃಷ್ಟಿದಾನವನ್ನು ಮಾಡಿರ್ತಕ್ಕಂಥ ಮಹನೀಯರು ಇಲ್ಲಿದ್ದಾರಂದ್ರೆ ಅವರು ಎರಡನೇ ಬ್ರಹ್ಮ.